ತಪ್ಪಿಸ್ಬೇಕು. ಚಂದ್ರಶೇಖರ್ ಶುರು ಮಾಡಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ರು. ಕಸ ಗುಡಿಸ್ತೀವಿ, ನೀಟಾಗಿತ್ತು. ನಾನೊಂದ್ಸಲ ಭಾಷಣ ಮಾಡ್ತಾ ಅಸೆಂಬ್ಲಿಲಿ ಹೇಳಿದ್ದೆ, ಭಾರತೀಯರಷ್ಟು ಭಾರತೀಯರಷ್ಟು ನಮ್ಮಷ್ಟು ವೈಯಕ್ತಿಕವಾಗಿ ಕ್ಲೀನಾಗಿರೋರು ಯಾರು ಇಲ್ಲ. ನಮ್ಮಾಗೆ ದಿವಸ ಸ್ನಾನ ಮಾಡೋ ಯಾವುದೇ ರಾಷ್ಟ್ರದ ಪ್ರಜೆ ಇಲ್ಲ. ನಾನು ಬಹಳ ರಾಷ್ಟ್ರಗಳು ನೋಡ್ರು, ಆದರೆ ಸಾರ್ವಜನಿಕವಾಗಿ ನಮ್ಮಷ್ಟು ಗಲೀಜು ಯಾರು ಇಲ್ಲ. ನಾವೇನು ಮಾಡೋದಪ್ಪ, ನಾವು ನಮ್ಮನೆ ಕಸ ತೊಳೆದಲ್ಲೇ ಇರೋ ದಿವಸನೇ ಇಲ್ಲ. ಬೆಳಗ್ಗೆ ಮಧ್ಯಾಹ್ನ ನೀಟಾಗಿರ್ತೀವಿ. ನಮ್ಮ ದೌರ್ಬಲ್ಯ ರೀ, ತೊಳೆದಿದ್ನ ತಂದು ಬಾಗಿಲಿಗೆ ಹಾಕ್ತೀವಿ, ಗಾಳಿ ಬೀಸ್ದಾಗ ಮತ್ತೆ ಬರುತ್ತೆ. ಅದೇನೋ ನಾಳೆ ಕೆಲ್ಸ ಇಲ್ದಂಗೆ ಆಗುತ್ತೆ ಅಂತ ಹಂಗೆ ಮಾಡ್ತಾರೋ ಏನೋ ಹೆಣ್ಮಕ್ಳು, ನಂಗೆ ಗೊತ್ತಿಲ್ಲ. ಗುಡ್ಸಾಕೋದು ವಾಪಸ್ ತಗೊಳೋದು, ಗುಡ್ಸಾಕೋದು ವಾಪಸ್ ತಗೊಳೋದು, ಅದನ್ನೇ ಗುಡ್ಸಾಕಕ್ಕೆ ಒಂದು ಉದ್ಯೋಗ ಮಾಡ್ಕೊಂಡಿದ್ವಿ. ಗುಡ್ಸಿದ್ದನ್ನ ವಾಪಸ್ ಬರ್ಲಾರ್ದಷ್ಟು ದೂರ ಹಾಕ್ಬೇಕನ್ನೋ ಒಂದು ದೊಡ್ಡತನ ನಮಗೆ ಬಂದ್ಬಿಟ್ಟಿದ್ರೆ ನಾವು ಯಾರಿಗೂ ಕಡಿಮೆ ಇರ್ತಿರ್ಲಿಲ್ಲ. ಬೇರೆ ದೇಶಗಳಿಗೆ ಹೋಗಿ ನೋಡ್ರಿ. ಅಕಸ್ಮಾತ್ ನಾನು ಹೋಗಿದ್ದೆ ಈಗ ಒಂದು ಎಂಟು ದಿವಸದಿಂದ ನಮ್ಮ ಮನೆಯವರು ಕರ್ಕೊಂಡು ಫಾರಿನ್ ಟೂರಲ್ಲಿ. ನಾನೇ ರೇಗಿಸ್ದೆ, ಏ ಚಾಕ್ಲೇಟಿನ ರ್ಯಾಪರಲ್ಲ ಬಿಡ್ರಿ ಹೆಸರಿ ಅಂತ, ನಿಮ್ಮ ದಮ್ಮ ಯಾಕಂಡ್ರಿ ಯುರೋಪಲ್ಲಿದ್ದೀವಿ, ಯಾವನಾರ ನೋಡ್ಬಿಟ್ಟು ಇಂಡಿಯಾ ಅಲ್ಲ ಅಂದ್ರು. ಒಂದು ದೇಶ ನೋಡಿದ್ರೆ ನಮಗೆ ಭಾವನೆ ಬಂದ್ಬಿಡುತ್ತೆ, ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಹಾಕ್ಬಾರ್ದು, ಚಾಕ್ಲೇಟ್ ರ್ಯಾಪರ್ ಹಾಕ್ಬಾರ್ದು, ಇಲ್ಲೇನು ಹಾಕ್ಬಾರ್ದು ಅಂತ. ಅದನ್ನ ಅಭ್ಯಾಸ ಮಾಡ್ತಾ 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 ಎಕ್ಸ್ಪರ್ಟೈಸ್ ಅಂತೀವಿ, ನಾವೇ ಅದ್ರಲ್ಲಿ ಪರಿಣಿತರಾಗ್ಬಿಡ್ತೀವಿ. ಗಲೀಜು ಮಾಡ್ತಾ ಮಾಡ್ತಾ ಗಲೀಜಲ್ಲಿ ಎಕ್ಸ್ಪರ್ಟ್ ಆಗ್ತೀವಿ. ಒಳ್ಳೇದು ಮಾಡ್ತಾ ಮಾಡ್ತಾ ಶುಚಿತ್ವ ಕಾಪಾಡ್ತಾ ಕಾಪಾಡ್ತಾ ಅದರಲ್ಲಿ ಎಕ್ಸ್ಪರ್ಟ್ ಆಗ್ತೀವಿ. ನೀವು ಶುಚಿ ಮಾಡ್ಕೊಂಡು ಹೋಗ್ರಿ, ಏನಾರ ಒಂದು ಗಲೀಜು ನಮಗೆ ಕಾಣ್ತಿರುತ್ತೆ ಅಚ್ಚುಕಟ್ಟಾಗಿರೋರ್ಗೆ. ಏನು ಇಲ್ದವ್ರಿಗೆ ಏನೂ ಕಾಣಲ್ಲ, ಸಗಣಿ ತಿಪ್ಪಿ ತೆಪ್ಪಿದ್ರು ಕಾಣಲ್ಲ, ನಾಯಿ ಸತ್ತು ಬಿದ್ರು ಕಾಣಲ್ಲ, ಅವ್ರ ಪಾಡ್ಗೆ ಅವ್ರು ಓಡಾಡ್ತಿರ್ತಾರೆ. ಯಾಕೆ? ಮನಸ್ಥಿತಿ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಆಚರಣೆ ನಮ್ಮನ್ನ ಆಳುತ್ತೆ, ನಮ್ಮನ್ನ ಗೌರ್ನ್ ಅಂತೀವಿ, ನಮ್ಮನ್ನ ಅದೇ ಆಳೋದು. ಆ ಮನಸ್ಥಿತಿನ ನಾವು ಬದಲಾಯಿಸ್ಕೋಬೇಕು. ಶುದ್ಧವಾಗಿರ್ಬೇಕು, ಚೊಕ್ಕಟವಾಗಿರ್ಬೇಕು, ಸರಳವಾಗಿರ್ಬೇಕು, ಇನ್ನೊಬ್ರಿಗೆ ನೋವು ಕೊಡೋದಾಗಿರ್ಬೇಕು ಅಂತ ಏನಾದ್ರು ನಾವು ಯೋಚನೆ ಮಾಡಿಬಿಟ್ರೆ ಅದಕ್ಕಿಂತ ಒಳ್ಳೆ ಜೀವನ ಇಲ್ಲ. ಆಯ್ತಪ್ಪ, ನಮ್ಮನೆ ಗಲೀಜು ಇನ್ನೊಬ್ಬರ ಮನೆಗೆ ಹೋಗ್ಬಾರ್ದು ಅಂತ ಸ್ವಲ್ಪ ದೂರ ತಗೊಂಡೋಗಿ ಹೆಸ್ರು ಏನಾಗಿತ್ತು? ಅದೇ ಗಲೀಜನ್ನ ನಾವು ಗೊಬ್ಬರ ಮಾಡ್ಕೊಂಡಿದ್ರೆ ತರಕಾರಿ ಬೆಳ್ಕೋಬೋದಾಗಿತ್ತು, ಹೂ ಬೆಳ್ಕೋಬೋದಾಗಿತ್ತು, ಮತ್ತೊಂದು ಬೆಳಿಬೋದಾಗಿತ್ತು. ಅವ್ರು ಹೇಳ್ತಿದ್ರು ನಮ್ಮೂರ ಬಗ್ಗೆ, ಸತ್ಯ. ಇಡೀ ಜೇಸಿಪುರ ಬಂದು ನೋಡಿ ನೀವು, ಯಾವ ಪಟ್ಟಣಕ್ಕೂ ಕಮ್ಮಿ ಇಲ್ಲ. ನಾನಿದ್ದೀನಿ ಅಂತಲ್ಲ, ಒಬ್ರಿಗೊಬ್ರು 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 ಅಭ್ಯಾಸ ಮಾಡ್ಕೋತಾ ಮಾಡ್ಕೋತಾ ಅದನ್ನ ಕಾಪಾಡ್ಕೋಬೇಕು. ನಾವು ಊರು ಗಲೀಜಾಗಬಾರ್ದು, ಶುಚಿಯಾಗಿಡ್ಬೇಕು ಅನ್ನೋ ಮನಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಎಲ್ಲ ಹಳ್ಳಿಗಳಲ್ಲೂ ನಾವು ಬದುಕಬೇಕು. ದೇವರು ನಮಗೆ ಉಚಿತವಾಗಿ ಏನು ಕೊಟ್ಟವನೆ? ಪಟ್ಟಣದವ್ರಿಗೆ ಬೇಕಾದಷ್ಟು ಸವಲತ್ತು ಕೊಡ್ತಾನೆ. ಹೋಟ್ಲ್ ಇರ್ತವೆ, ಸಿನಿಮಾ ಟಾಕೀಸ್ ಇರ್ತವೆ, ಒಳ್ಳೊಳ್ಳೆ ಸ್ಕೂಲ್ ಇರ್ತವೆ, ಬೇಕಾದರೆ ರೆಸ್ಟ್ ತಗೊಳಕ್ಕೆ ಪಾರ್ಕ್ಗಳಿರ್ತವೆ, ಬೇಕಾದಷ್ಟು ಇರುತ್ತೆ.
ಅದಕ್ಕೆ ವಿರುದ್ಧವಾಗಿ ನಮಗೇನು ಅನುಕೂಲ ಕೊಟ್ಟವನೆ? ಸ್ವಚ್ಛಂದವಾದ ಗಾಳಿ ಕೊಟ್ಟವನೆ. ಅವ್ರು ತಳಕೆಳಕಾಗಿ ನಿಂತ್ಕೊಂಡ್ರು ನಮ್ಮಷ್ಟು ಒಳ್ಳೆ ಗಾಳಿ ಉಸಿರಾಡೋಕ್ಕಾಗಲ್ಲ, ಕೆಳಕಾಗಿ ನಿಂತ್ಕೊಂಡ್ರು ನಮ್ಮಷ್ಟು ಒಳ್ಳೆ ನೀರು ಕುಡಿಯೋಕ್ಕಾಗಲ್ಲ, ಅವ್ರು ತೆಳಕೆಳಕಾಗಿ ನಿಂತ್ಕೊಂಡ್ರು ನಮ್ಮಂಗೆ ಕೈ ಬೀಸ್ಕೊಂಡು ಊರುಗಳಿಗೆ ಓಡಾಡೋಕ್ಕಾಗಲ್ಲ. ಏನೋ ದೇಶ ಮುಳುಗೋಗುತ್ತೇನೋ ಅಂತ ಬರ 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 ಹೋಗ್ಬೇಕು ಬಿಟ್ರು ಬೆಂಗಳೂರಲ್ಲಿ ನೀವು ಮೇಲೆ ನಡೆಯೋಕೆ ಆಗೋದೇ ಇಲ್ರಿ. ಯಾವನಾರು ಒದ್ಕೊಂಡು ಹೋಗ್ತಿರ್ತಾನೆ ನಿಮ್ಮನ್ನು ತಳ್ಕೊಂಡು. ನಾವೆಷ್ಟು ಫ್ರೀ ಆಗಿದೀವಿ ರೀ, ನಮ್ಮ ಇಷ್ಟ ಬಂದಂಗೆ ನಡೀತೀವಿ, ನಮ್ಮ ಇಷ್ಟ ಬಂದಾಗ ನಗ್ತೀವಿ, ನಮ್ಗೆ ಅಳಬೇಕು ಅಂದಾಗ ಅಳ್ತೀವಿ, ಊಟ ಮಾಡಬೇಕು ಅಂದಾಗ ಮಾಡ್ತೀವಿ. ಟೈಮ್ ಏನೂ ಇಲ್ಲ ನಮಗೆ. ಅಂಕಿ ಅಧೀನ ಇಲ್ದಷ್ಟು ಸ್ವಾತಂತ್ರ್ಯನ ದೇವ್ರು ನಮ್ಗೆ ವರವಾಗಿ ಕೊಟ್ಟವನು. ಅದನ್ನು ಸದ್ಬಳಕೆ ಮಾಡ್ಕೋಬೇಕು. ವಿಶೇಷವಾಗಿ ಗಾಳಿ ನಮ್ಮ ಎಲ್ಲ ಕಾಯಿಲೆಗಳ ಅರುವತ್ತು ಪರ್ಸೆಂಟ್ ಅರುವತ್ತು ಪರ್ಸೆಂಟ್ ರೂವಾರಿ ಗಾಳಿ. ವಾಯು ಮಾಲಿನ್ಯಕ್ಕಿಂತ ಕೆಟ್ಟ ಮಾಲಿನ್ಯ ಯಾವುದಿಲ್ಲ. ಅದ ನಂತರ ನೀರು, ಅತಿಯಾದ ಮಾಲಿನ್ಯ. ಇವೆರಡನ್ನ ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮಗೆ ಬರೋ ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು, ದೂರ ಇರೋಕ್ಕಾಗತ್ತೆ. ನಾವು ತಿನ್ನೋದೆಲ್ಲ ನಮ್ಮ ಮಗುಗೆ ರೋಗ ಬಂದರೆ ಅದು ಅರಳೋದು ಯಾವಾಗ, ಅದು ಖುಷಿಯಾಗಿ ಓಡಾಡೋದು ಯಾವಾಗ? ರೋಗ ಇಷ್ಟು ಮಕ್ಕಳು ಚು ಚುರುಕಾಗಿ ಇರೋಕ್ಕಾಗತ್ತಾ? ಚುರುಕಾಗಿಲ್ಲ ಅಂದರೆ ಬುದ್ಧಿ ಚುರುಕಾಗಕ್ಕಾಗತ್ತಾ? ಅವೇನಾದ್ರು ಚೆನ್ನಾಗಿ ಓದೋಕ್ಕಾಗತ್ತಾ? ಮುಂದೆ ಬರೋಕ್ಕಾಗತ್ತಾ? ಯೋಚನೆ ಮಾಡಬೇಕು. ಸೌಂಡ್ ಮೈಂಡಿನ ಸೌಂಡ್ ಬಾಡಿ ಅಂತೀವಿ ನಾವು. ಸಶಕ್ತವಾದ ಶರೀರದಲ್ಲಿ ಬಿಗಿಯಾದ ಮೆದುಳಿರುತ್ತೆ ಅಂತ, ಬುದ್ಧಿ ಇರುತ್ತೆ ಅಂತ. ಶರೀರ ಆರೋಗ್ಯಕರವಾಗಿದ್ದರೆ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಮನಸ್ಸೆಲ್ಲಿ ಚೆನ್ನಾಗಿರುತ್ತೆ, ಬುದ್ಧಿ ವಿಕಲ್ಪ ಆಗಲ್ಲ. ಪಾಸಿಟಿವ್ ಥಿಂಕಿಂಗು, ಪಾಸಿಟಿವ್ ಎನರ್ಜಿನ ಡೆವಲಪ್ ಮಾಡ್ಕೊಳುತ್ತೆ. ಹಾಗಾಗಿ ಆರೋಗ್ಯವಾಗಿರಿ. ಆರೋಗ್ಯ ಆಗಿದ್ದವರು ಆರೋಗ್ಯಕರವಾಗಿ ಯೋಚನೆ ಮಾಡ್ತೀರಿ, ಇಲ್ಲದ್ರೆ ಅನಾರೋಗ್ಯಕರವಾಗಿ ಯೋಚನೆ ಮಾಡ್ತೀರಿ. ಏನು ಅನಾರೋಗ್ಯಕರ? ನಾನು ಎರಡನೇ ಸತಿ ಅವರೇನೋ ನನಗೆ ಜ್ಞಾಪಿಸಿದ್ರು, ಗೆದ್ದೋಗಿದ್ದೆ. ಈ ತೇಜಸ್ವಿನಿ ಅಂತಿದ್ರು, ನಿಮ್ಗೆ ಗೊತ್ತಲ್ಲ, ಎಮ್ ಎಲ್ ಸಿ ಗಿಮ್ ಎಲ್ ಸಿ ಆಗಿದ್ದು. ಅದಕ್ಕೆ ಮೊದಲೇ ಅದಕ್ಕೆ ಆ್ಯಂಕರ್ ಅವರು ನನಗೆ ಬಂದು ಕೇಳಿದ್ರು, ಅಣ್ಣ ಭಾಳ ಚೆನ್ನಾಗಿ ಮಾತಾಡ್ತೀರಾ, ಹಳ್ಳಿಲೇ ಇದ್ದೀರಾ, ಸೊಗಡಿನೂ ಇದೆ, ಏನಣ್ಣ ಹಳ್ಳಿಯರಿಗೂ ಪಟ್ಟಣಕ್ಕೂ ವ್ಯತ್ಯಾಸ ಅಂದರು. ಏನು ಹೇಳ್ಬೋದಪ್ಪ ನೀವು ಹೇಳಿ ಹುಡುಗರು? ಏನಿಲ್ಲಮ್ಮ, ಒಂದೇ ಒಂದು ಏನು, ಪಟ್ಟಣದವರು ಬೇರೆಯವ್ರ ಪರವಾಗಿ ಯೋಚನೆ ಮಾಡಲಿಲ್ಲ, ಹಳ್ಳಿಯವರು ಅವ್ರ ಚಿಂತೆ ಮಾಡಲೇ ಇಲ್ಲ. ಅವನಂಗೆ ಇವನು ಹಿಂಗೆ, ಅಯ್ಯಮ್ಮ ಅಂತ ಸೀರೆ ಉಟ್ಟವಳೆ, ಅಯ್ಯಮ್ಮ ಇಂಥ ರವಿಕೆ ತೊಟ್ಟವಳೆ, ಕಂಡರೆಂಗಸ್ರು ಏನೇನು ತೊಟ್ಟವ್ರೆ ಇವ್ರ ದೃಷ್ಟಿ ಮುಂದೆ ನಾಟ್ಕೊಂಡಿರುತ್ತೆ. ನಮ್ಮನೆಯವ್ರು ಯಾಕೆ ಚೆನ್ನಾಗಿಲ್ಲ, ನಾವ್ಯಾಕೆ ಚೆನ್ನಾಗಿಲ್ಲ, ನಾವು ಯೋಚನೆ ಮಾಡಕ್ ನಮ್ಮ ಜೀವನದಾಗ ಸಾಧ್ಯ ಆಗಿಲ್ಲ. ಹಳ್ಳಿಲಿ ಆಗೈತೆ ಅಂದ್ರೆ ಪಟ್ಟಣದಲ್ಲಿ ಪಕ್ಕದ ಮನೇಲಿ ಹೆಣ ಬಿದ್ದು ಸತ್ತಿದೆ, ಇಲ್ಲಿ ಯಾರೋ ಸತ್ತಾಗೋರು ಎಲ್ಲಪ್ಪ ಮನೆ ಅಂದ್ರೆ ಗೊತ್ತಿಲ್ಲ ಅಂತಾರೆ. ಯಾಕೆ? ಅವರಾಯ್ತು, ಅವ್ರ ದೃಷ್ಟಿ ಆಯ್ತು, ಅವ್ರ ನಡಿಗೆ ಆಯ್ತು, ಅವ್ರ ಬದುಕಾಯ್ತು, ಹಂಗಾಗಿ ಅಭಿವೃದ್ಧಿ ಅಂತಾರೆ. ನಾವು ನಮ್ಮ ಬಗ್ಗೆ ಯೋಚನೆನೇ ಇಲ್ಲ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿ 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 ಕಟ್ಕಟೆ ಮೇಲೆ ಕೂತು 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 ನಮ್ಮ ಜೀವನ ಎಲ್ಲ ಅಲ್ಲಿಗೆ ಸೀಮಿತ.
ಸ್ವಲ್ಪ ನಮ್ಮ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಕ್ಕೆ ಶುರು ಮಾಡಿದ್ರೆ ನಮ್ಮ ಮನಸ್ಸು ಹೇಳಕ್ಕೆ ಶುರು ಮಾಡುತ್ತೆ. ನಮ್ಮ ಮನಸ್ಸು ಹೇಳುತ್ತೆ, ಯಾರು ನಮಗೆ ಪಾಠ ಮಾಡೋ ಅಗತ್ಯ ಇಲ್ಲ. ವಿವೇಕಾನಂದ ಒಂದು ಮಾತು ಹೇಳ್ತಾರೆ, ಮನುಷ್ಯನಾಗಿ ನೀನು ಮಾಡೋ ಸಲ ನನಗೆ ಬಹಳ ನಾಚಿಕೆ ಆಯ್ತಪ್ಪ, ನಾನು ಯುವಕರಿಗೆ ಹೇಳ್ತೀನಿ. ಯಾವಾಗ ಅಂದರೆ ಈ ಮುದ್ದೇನಹಳ್ಳಿ, ಬಂಗಾರಗೆರೆ, ಬರಗೂರು ಈ ಭಾಗದಲ್ಲಿ ಮಲೇರಿಯಾ ನಮ್ಗೆ ಅಪ್ಪಳಿಸ್ಬಿಡ್ತು. ನಿಮಗೆ ಗೊತ್ತಿಲ್ಲ, ನಾನು ಅವಾಗ ಸೋತಿದ್ದೆ. ಬೈರೇಗೌಡ್ರನ್ನ, ಸಿಂಧ್ಯಾ ಅವರೆಲ್ಲ ಲೀಡರ್ಗಳಾಗಿದ್ದರು. ಬರೋ ಮರ ನಮ್ಮ ತಾಲೂಕು ಸ್ಥಿತಿಗತಿ ನೋಡ್ರಿ ಅಂತ ಕರ್ಕೊಂಬಂದೆ ನಾನು. ನಾಚಿಕೆ ಆಗ್ಬಿಡ್ತು. ಅವತ್ತು ಚಿಕ್ಕನಾಯಕನಲ್ಲಿ ವರ್ಲ್ಡ್ ರೆಕಾರ್ಡ್ ಮಲೇರಿಯಾನಲ್ಲಿ ಅತ್ಯಂತ ಗಲೀಜಿರೋ ಕಡೆ, ನೀರು ಹಾಳಾಗಿರೋ ಕಡೆ, ಸೊಳ್ಳೆ ಅನಾಫ್ಲಿ ಸೊಳ್ಳೆಯಿಂದ ಬರಬೇಕಾದಂಥ ಕಾಯಿಲೆಗೆ ನಾವು ವಿಶ್ವ ದಾಖಲೆ ಆಗಿದ್ದು ಚಿಕ್ಕನಾಯಕನಹಳ್ಳಿ. ನಮ್ಮಲ್ಲಿ ಮಳೆಗಾಲದಲ್ಲಿ ಡಯೇರಿಯಾ, ಡಿಫ್ತೀರಿಯಾ ಸಾಮಾನ್ಯ ಕಾಯಿಲೆ, ಬೇದಿ ಮತ್ತೊಂದು ಮಗದೊಂದು ಆಗೋದು ಆಗಿನ ಕಾಲದಲ್ಲಿ ಒಂದು ಹದಿನೈದು ವರ್ಷದಿಂದ ನಮ್ಮ ಹಳ್ಳಿಗಳಲ್ಲಿ ಅಂದ್ರೆ ಅದೇನು ವಿಶೇಷ ಅಲ್ಲ, ಮಾಮೂಲಿ ಅನ್ನೋ ಸ್ಥಿತಿ ಬಂದ್ಬಿಟ್ಟಿತ್ತು. ಒಳ್ಳೆ ಉದ್ಯೋಗ ಡಾಕ್ಟರ್ಗಳಿಗೆ ಅವಾಗ ಆ ಸೀಸನ್ ಬಂದ್ಬಿಟ್ರು. ಅದನ್ನ ತಪ್ಪಿಸ್ಲಿಕ್ಕೆ ಎಷ್ಟು ಶ್ರಮ ತಗೊಂಡಿದೀವಿ ಅನ್ನೋದು ನಮಗ್ ಗೊತ್ತು, ಆ ಭಾವನೆ ಇರೋರಿಗೆ ಗೊತ್ತು. ಚಿಕ್ಕನಾಯಕನಹಳ್ಳಿ ಇವತ್ತು ಶುಚಿಯಾಗಿರೋ ತಾಲೂಕುಗಳಲ್ಲಿ ಒಂದು ಅನ್ನೋ ಸ್ಟೇಜಾಗಿ ಏನ್ ಮಾಡ್ತಾ ಇದ್ದೀವಿ, ಸತ್ವಾಗಿ ಹದಿನೈದು ವರ್ಷದಿಂದ ಇದ್ರ ಕತೆನೇ ಬೇರೆ, ರಂಗಾಪುರದ ಕತೆನೇ ಬೇರೆ. ಹದಿನೈದು ವರ್ಷದಿಂದ ತಿರ್ಗಾಡೋ ರೋಡ್ ಎಲ್ಲೂ ಇರ್ಲಿಲ್ಲ, ಲೈಟ್ ಹಿಡ್ಕೊಂಡು ಅಲ್ಲಿ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದಿದ್ ನಾವು ಮುಂದಕ್ಕೆ ಲೈಟ್ ಇಟ್ಕೊಂಡು ಹೋಗೋ ಕಡೆ ಹಿಂಗ್ ಸರಾಗವಾಗಿ ಒಂದು ಕಾಂಕ್ರೀಟ್ ರೋಡ್ ಮೇಲೆ ಬಂದಿದ್ದು ಇವತ್ತೇ ನಾನು. ಯಾಕೆ ನಮ್ಮನ್ನ ಯಾರು ಗಮನಿಸ್ಲಿಲ್ಲ, ನಾವೇ ನಮ್ಮನ್ನು ಗಮನಿಸ್ಕೊಳ್ಳಿಲ್ಲ. ನಾವೇನಾಗ್ಬೇಕು ಏನಾಗ್ಬೇಕು ತಿಳಿಲೇ ಇಲ್ಲ ನಾವು. ಎಲ್ಲೋ ಒಂದ್ ಕಡೆ ಸಂಕಟ, ಒಂದ್ ಕಡೆ ನಮಗೆ ಶ್ರಮ, ಒಂದ್ ಕಡೆ ಬಡತನ, ಇನ್ನೊಂದ್ ಕಡೆ ಈ ತರ ಸ್ಥಿತಿಗಳು ನಿರ್ಮಾಣ ಆದಾಗ ನಾವು ನಮ್ಮಷ್ಟಕ್ಕೆ ನಾವೇ ಎರಡನೇ ದರ್ಜೆ ಪ್ರಜೆಗಳು ಅಂತ ಸಮಾಧಾನ ಪಡ್ಕೊಂಡು ಸ್ಟೇಜಿಗೆ ಬರ್ತೀವಿ. ಅದು ಮನುಷ್ಯನ ಬದುಕಲ್ಲಿ ಸೋಲು, ಸೋಲು ಸಾವಿನ ಸಂಕೇತ. ಸೋಲು ಒಪ್ಕೋಬಾರ್ದು, ನಾವು ಚಾಲೆಂಜ್ ಮಾಡಬೇಕು, ಪಣ ತೊಡಬೇಕು. ನಾನು ಬೇರೆಯವರಂತೆ ಬದುಕ್ತೀನಿ, ಚೆನ್ನಾಗಿ ಬದುಕಕ್ಕೆ ನನಗೇನು ಶಾಪ, ನಾನ್ಯಾಕೆ ಬದುಕಬಾರ್ದು ಅಂತೇಳಿ ಶ್ರಮಪಟ್ಟು ಜೀವನ ಮಾಡೋದು ಕಲ್ತ್ಕೊಂಡ್ವಾಗ ದಾರಿನಲ್ಲಿ ಅನೇಕ ಅಭ್ಯಾಸಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಈಗ ಒಂದೊಂದೇ ಒಂದೊಂದೇ ಒಂದೊಂದು ಆಯ್ತಪ್ಪ, ನಮ್ಮೂರು ಕ್ಲೀನಾಗಿರ್ಬೇಕು, ನಮ್ಮ ಮನೆ ಕ್ಲೀನಾಗಿ, ಏನೂ ಕಳ್ಕೊಳಲ್ಲ ನಾವು. ನಾವು ಕಸ ಗುಡಿಸ್ತೀವಿ, ತಗೊಂಡೋಗಿ ಒಂದು ಐವತ್ತು ಮೀಟ್ರ್ ಮುಂದಕ್ಕೆ ಹಾಕ್ರಪ್ಪ ಅಂತ ಅಷ್ಟೇ ಕೇಳ್ಕೊಳೋದು. ಇನ್ನೂ ದೊಡ್ಡತನ ಇದ್ರೆ ಅಲ್ಲೊಂದು ಗುಂಡಿ ತೆಗೆದು ಹಾಕ್ರಿ ಅಂತ. ಈಗಂತೂ ವೆಹಿಕಲ್ಲೇ ಕೊಟ್ಬಿಟ್ಟವ್ರೆ, ಬಸವರಾಜ್ ಕೊಟ್ಟಿರ್ಬೇಕು. ಅವನೇನಾರ ಒಂದು ಕೆಸಟ್ ಗಿಸಟ್ ಹಾಕಿ ಬರ್ತಾರನಪ್ಪ ಕಸ ತುಂಬ್ಕೊಂಡು ಹೋಗಕ್ಕೆ. ದೊಡ್ಡ ಮನಸ್ಸು ಮಾಡ್ತಾ ಇರ್ಬೇಕು. ಬಕೆಟ್ ಕೊಡಿಸ್ಬಿಟ್ಟು ಅಪ್ಪ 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 ಎಲ್ಲಾ ಬಕೆಟ್ ಇವತ್ತು ಮುಸ್ರೈಕ ಕೊಡ್ತಾವ್ರು ಬಿಟ್ರೆ ಒಂದ್ರಲ್ಲಾರು ಮನೆ ಕಸ ತಗೊಂಬಂದ ಇದಕ್ಕೆ ತುಂಬಿದ್ ನೋಡ್ಲಿಲ್ಲ ರೀ. ಇನ್ವೇರಿಯಬಲಿ ಅವರೂರು ಅಂತಿಲ್ಲ, ಫಸ್ಟ್ ಕ್ಲಾಸ್ ಗ್ರಾಮ ಪಂಚಾಯತ್ಗೆ ಹೆಸರು ಹಾಕೊಂಡು ಬೂಸಾ ತಿನ್ಸಕ್ಕೆ, ಮುಸ್ರೆ ತಿನ್ಸಕ್ಕೆ ಪುಕ್ಷಟೆ ಬಕೆಟ್ ಕೊಟ್ಬಿಟ್ರು. ನಿಮ್ಮೂರಲ್ಲೇನೋ ನಾನು ನೋಡಿಲ್ಲ, ನಾನು ಊರು ನೋಡ್ತೀವಿ ಎಲ್ಲರೇ ಆ ಬಕೆಟ್ ಕೊಟ್ಟಿದ್ವಲ್ಲ, ಅದು ಪುಕ್ಷಟೆ ಬಕೆಟಾಗಾರು ತುಂಬ್ಕೊಂಬಂದು ಕೊಡಲ್ವಲ್ಲ ಅದಕ್ಕೆ ಅಂದ್ರೆ, ಇಲ್ಲಣ್ಣ ಎಲ್ಲ ಮುಸ್ರೆಗೆ ಇಟ್ಕೊಂಡವ್ರೆ. ಯಾವ ಬದುಕು ಬದುಕಿದ್ದೀವಿ. ನಾನು ಕೆ ಎಮ್ ಎಫ್ ಅಧ್ಯಕ್ಷ ಆಗಿದ್ದೆ ಇಪ್ಪತ್ತು ವರ್ಷದಿಂದ, ಎಂಬತ್ತೊಂಬತ್ತು ಎಂಬತ್ತೇಳನೇ ಇಸ್ವಿಲಿ. ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ಗೆ ಡೈರೆಕ್ಟರ್ ಆಗಿದ್ದೆ ನಾನು. ಯಾವ್ಯಾವ ಸ್ಥಾನದಾಗಿದ್ದೆ ಅಂತಂದು ಹೇಳ್ಕೊಳಕ್ ಹೋಗಲ್ಲ. ವರ್ಗೀಸ್ ಕುರಿಯನ್ ಅವರು ಅಧ್ಯಕ್ಷರು ಅವತ್ತು, ಹಾಲಿನ ಪಿತಾಮಹ ಅಂತೀವಲ್ಲಪ್ಪ, ಅವ್ರ ಜೊತೆ ಆಡಳಿತ ಮಂಡಳಿ ಸದಸ್ಯ ನಾನು. ಒಂದ್ಸಲ ಇ ಸಿ ಅಂತ ಯುರೋಪಿಯನ್ ಎಕನಾಮಿಕ್ ಕಂಟ್ರೀಸ್ ಅಂತ ಕರಿತೀವಿ, ಅವ್ರಿಗೆ ಹಾಲಿನ ಪುಡಿ ಕೊಡಬೇಕಾಗಿ ಬಂತು. ಹಾಲಿನ ಪುಡಿ ಕೊಡಬೇಕಂದ್ರೆ ಕುರಿಯನ್ ನನ್ಗೆ ಕೇಳಿದ್ರು, ಕರ್ನಾಟಕದಲ್ಲಿ ಕೊಡೋಕೆ ಆಗತ್ತಾ? ಯಾಕೆ ಸರ್ ಅಂದೆ. ಅವರು ಭಾಳ ಸ್ಟ್ರಿಕ್ಟು, ಕ್ವಾಲಿಟಿನ ಭಾಳ ನೋಡ್ತಾರೆ, ಹೈಜೀನ್ ಅಂತ ಕರಿತೀವಿ ನಾವು, ಹೈಜೀನಿಕ್ ವ್ಯಾಲ್ಯೂ ಭಾಳ ಇರಬೇಕು. ಈಗ ಯಾವ್ದು ಕೇಳಿದ್ರಿ ಸರ್ ಅಂದೆ. ನಾವು ಮದರ್ ಡೈರಿ ಕೇಳಿದ್ರು ಕೇಳಿದ್ರು ಒಪ್ಪಿಲ್ಲ, ಜೋರಾಗಿ ನಕ್ಕೆ ನಾನು. ನಿಮ್ಗೆ ಯಾರು ಹೇಳಿ ಸರ್ ಅವೆರಡಕ್ಕಿಂತ ಒಳ್ಳೆ ಡೈರಿ ಕರ್ನಾಟಕದಾಗಿದ್ದೇವೆ ಅಂತ ಹೇಳಿದ್ದೆ ಯಾರು ಅಂದೆ. ನಂಗೆ ಗೊತ್ತಿಲ್ಲ, ನೀವು ಚೇರ್ಮನ್ ಎಲ್ಲ ಹೇಳಿದ್ರು. ಅವಾಗ ಅಲ್ಲೊಂದು ಬೋರ್ಡ್ ಹಾಕಿದ್ರು ಯುರೋಪಲ್ಲಿ, are you going to buy powder or dust from India ಅಂತ. ಹಾಲು ಕೊಳ್ಳಕ್ ಪುಡಿ ಕೊಳ್ಳಕ್ ಹೋಗ್ತಿದ್ರು, ಕೊಳಚೆ ಕೊಳ್ಳಕ್ ಹೋಗ್ತಿದ್ರು ಅಂತ. ಅದು ನಮ್ಮ ದೇಶದ ಸ್ಥಿತಿ ಅವತ್ತು. ಕುರಿಯನ್ ತೋರಿಸಿರು, ನೋಡಿ ನಮ್ಮಲ್ಲಿ ಆಗ್ತಿರೋ ಅಪಪ್ರಚಾರ, ಈ ದೇಶದ ಹಾಲಿನ ಪುಡಿ ಕೇಳ್ತಿದ್ದಂಗೆ ಬೋರ್ಡ್ ಹಾಕ್ತಾವ್ರೆ, are you going to buy powder or dust from India. ಲಂಡನ್ನಲ್ಲಿ ಇಪ್ಪತ್ತು ವರ್ಷದಿಂದ ಸ್ವತಂತ್ರ ಇದ್ರೂ ಕೂಡ ನಮ್ಮವ್ರನ್ನ ಮುಂದಿನ ಸೀಟಾಗಿ ಬಸ್ಸಲ್ಲಿ, ಸಿಟಿ ಬಸ್ಸಲ್ಲಿ, ಟ್ರಾಮಲ್ಲಿ ಕುಂಡ್ರಿಸ್ತಿರ್ಲಿಲ್ಲ. ನೀವು ಕೊಳಕು ಹಿಂದ್ಕೋಗ್ರಿ ಅನ್ನೋರು. ಸತ್ಯವಾಗಿ ಹೇಳ್ತಿರೋದು, ರೇಷಿಯಲ್ ಇಂಪೊಸಿಷನ್, ಜನಾಂಗೀಯ ಭೇದ ಎಷ್ಟಿತ್ತು ಅಂದ್ರೆ ಅದು ನಾವೇ ಸೃಷ್ಟಿ ಮಾಡ್ಕೊಂಡಿದ್ದು, ನಮ್ಮ ಕೊಳಕಿನಿಂದಾಗಿ ನಾವು ಹಂಗೆ ತೋರಿಸ್ಕೊಂಡು ಕಾಂಪಿಟಿಷನಿಗೆ ಬರಲೇ ಇಲ್ಲ. ಇದು ತಪ್ಪು ಹೋಗ್ಬೇಕು ನಾವು ಅಂದ್ರೆ ನಾವು ಕನಿಷ್ಠ ಒಬ್ಬ ಮನುಷ್ಯ ಹತ್ತು ಜನ ಒಂದು ತೀರ್ಮಾನ ತಗೊಳ್ಳಿ, ಈ ನಾಳೆಯಿಂದ ನಾವು ಶುಚಿಯಾಗಿರ್ತೀವಿ, ನೀಟಾಗಿರ್ತೀವಿ, ನಮ್ಮೂರ್ನ ನೀಟಾಗಿರ್ತೀವಿ ಅಂತ ಮಾಡಿದ್ರೆ ಅನೇಕ ಕಾಯಿಲೆಗಳು ಬರೋದನ್ನ ನಾವು ತಪ್ಪಿಸ್ಬೋದು. ಎರಡನೇದು, ನಮ್ಮ ಮನಸ್ಸಿಗೆ ನಾವು ಹರ್ಷ ತರಬೇಕ್ರಿ, ಯಾವಾಗಲೂ ಉಲ್ಲಾಸವಾಗಿರ್ಬೇಕು. ಎಲ್ಲಿರುತ್ತೆ ಉಲ್ಲಾಸ? ಜಡ್ತನ ಇಲ್ದಿರ್ತಾವಿರುತ್ತೆ, ಬೇಜಾರಾಗ್ಲಿರ್ತಾವಿರುತ್ತೆ.
ಇರುತ್ತೆ, ಆಲೋಚನೆಗಳು ಕಡಿಮೆ ಆಗಿತ್ತವೆ ಇರುತ್ತೆ. ಹರ್ಷವಾಗಿ ಇರೋದು ಕಲ್ತ್ಕೊಳ್ರಿ. ನಗನಗ್ತಾ ಇದ್ರೆ ಅನೇಕ ಕಾಯಿಲೆಗಳು ಬರೋದೇ ಇಲ್ಲ ಅಂತ. ಪ್ರಸನ್ನ ವದನಂ ಅಂತ ಅದಕ್ಕೆ ನಾವು ವದನಂ ಯಾವಾಗಲೂ ಪ್ರಸನ್ನವಾಗಿರಬೇಕು. ನಾವು ನಗನಗ್ತಾ ಬದುಕೋದು ಕಲ್ತ್ಕೊಳ್ಬೇಕು. ಮೂರನೇದು ಪರೋಪಕಾರಾರ್ಥಂ ಇದಂ ಶರೀರಂ ಅಂತೀವಿ. ಪರೋಪಕಾರಾರ್ಥಂ ಇದಂ ಶರೀರಂ. ದೇವರೇ, ಈ ಶರೀರ ಸೃಷ್ಟಿ ಮಾಡಿರೋದು ಬೇರೆಯವ್ರಿಗೆ ಒಳ್ಳೇದು ಮಾಡ್ಲಿಕ್ಕೆ ಕಣಪ್ಪ ಅಂತ ತಿಳ್ಕೊಬೇಕು. ನನ್ನಿಂದ ಬೇರೆಯವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವರು ನನ್ನನ್ನು ಸೃಷ್ಟಿ ಮಾಡೋನೆ. ನಾಲ್ಕನೇದು ಬುದ್ಧ ಬೇಕು. ಬುದ್ಧ ಹೇಳುದು simple living is the best living ಅಂತ. ಸರಳ ಜೀವನ ಶ್ರೇಷ್ಠ ಜೀವನ. ನಾವು ಬದುಕಬೇಕು. ನಮ್ಮ ಶಕ್ತಿ ಮೀರಿ ಏನನ್ನು ಮಾಡಕ್ ಹೋಗ್ಬಾರ್ದು. ಸರಳವಾಗಿ ಬದುಕಿದ್ರೆ ಅದಕ್ಕಿಂತ ಶ್ರೇಷ್ಠವಾದ ಜೀವನ ಯಾವುದೂ ಇಲ್ಲ. ಸಾಲಗಾರರ ಪೀಡೆ ನೋಡಿ, ನಾವು ಏಳು ಸಾವಿಗಾರರ ಪೀಡಲ್ಲಿ ಬದುಕ್ತೀವಿ. ಏನಿದ್ರೆ ಏನ್ರಿ ನಿದ್ದೆ ಬರುತ್ತಾ ನಮಗೆ? ಯಾವ ಚಿಂತೆ ಇಲ್ಲ. ನಮ್ಮ ಅಪ್ಪರಿದ್ರು, ಬೆಳಗ್ಗೆ ಎದ್ದರರು ಹೋಗೋರು, ಬೇಸಾಯಗೆಯರು, ಸಾಯಂಕಾಲ ಬಂದು ದೇಶ ಕೊಟ್ಟೋಗ್ಲ ಅವ್ರ ಪಾಡ್ಗವ್ರು ಮಲ್ಕೊಂಡು ನಿದ್ದೆ ಮಾಡೋರು. ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೀನಿ, ನಮ್ಮ ಅಪ್ಪನ ನಿದ್ದೆ ನಾನು ಒಂದ್ ದಿವ್ಸ ಮಾಡೋಕ್ಕಾಗಲ್ವಲ್ಲ ಇಷ್ಟೆಲ್ಲ ಆದ್ರೂ ಅಂತ. ಕ್ಷೋಭೆ, ಕಿತ್ತಾಟ, ಸೆಳೆತ ಮನಸ್ಸಿಂದು. ಅದರಿಂದ ಆಚೆ ಬದುಕಬೇಕಂದ್ರೆ ಸರಳವಾಗಿ ಬದುಕಕ್ಕೆ ಶುರು ಮಾಡಬೇಕು. ತನ್ನಂತೆ ಪರರ ನೆನೆದಡೆ ಕಲ್ಯಾಣ ಭಿನ್ನಾಣ ಅಕ್ಕ ಸರ್ವಜ್ಞ. ತನ್ನಂತೆ ಪರರ ನೆನೆದಡೆ ಕಲ್ಯಾಣ ಭಿನ್ನಾಣ ಅಕ್ಕ ಸರ್ವಜ್ಞ. ನಮ್ಮ ಹಾಗೇನೆ ಅವರು ಬೇರೆಯವರು ಅಂತ ನೀವು ಅಂದ್ಕೊಂಡ್ರೆ ಅಲ್ಲೇ ಕಲ್ಯಾಣ ನೆನೆಸುತ್ತೆ. ತಾನು ತನ್ನದು ತನ್ನವರೆನ್ನದ ಜ್ಞಾನನಿಧಿಗೆ ಶರಣು ಅಂತೀವಿ ನಾವು. ತಾನು ತನ್ನದು ತನ್ನವರೆನ್ನದ ಜ್ಞಾನನಿಧಿಗೆ ಶರಣು. ಇವನ್ನ ನಾವು ತಿಳ್ಕೋಬೇಕು. ನಾನು ನಂದೇ ನಾವೇ ಅಂತಂದ್ರೆ ಇರೋ ದೊಡ್ಡತನ ಇರುತ್ತಲ್ಲ, ಆತನಿಗೆ ಧರ್ಮ ಶರಣಾಗುತ್ತೆ. ಹಾಗಾಗಿ ನಾವು ಬದುಕನ್ನ ಗ್ರಾಮೀಣ ಬದುಕಲ್ಲಿ ಸ್ವಲ್ಪ ಬದುಕನ್ನ ಚೆನ್ನಾಗಿ ಬದುಕೋದನ್ನ ಅಭ್ಯಾಸ ಮಾಡ್ಕೋಬೇಕಂದ್ರೆ ನಮ್ಮ ಮಕ್ಳ ಜೊತೆ ಸೇರ್ಬೇಕು, ಅವ್ರಿಗೆ ಗೊತ್ತಿರೋದನ್ನ ಕಲ್ತ್ಕೋಬೇಕು, ನಮ್ಮ ಅನುಭವಗಳನ್ನ ಹಂಚ್ಕೋಬೇಕು, ನಮ್ಮ ಕಷ್ಟ ಸುಖ ಅವ್ರಿಗೆ ಅರ್ಥ ಆಗ್ಬೇಕು. ಅನೇಕ ಮಕ್ಳಿರ್ತಾರೆ ಕಾಲೇಜಲ್ಲಿ, ಅವ್ರಿಗೆ ಅವ್ರ ಮನೆ ಸ್ಥಿತಿನೇ ಗೊತ್ತಿರಲ್ರಿ. ನಾವೆಲ್ಲ ಬೇಕಾದಂಗಿದೆ, ನಮ್ಮನೆಯವ್ರು ಹಂಗವ್ರೆ, ನಮ್ಮನೆಯವ್ರು ಹಿಂಗವ್ರೆ ಅಂತ ತಿಳ್ಕೊಂಡು ಕಾಲೇಜ್ ಜೀವನನ ಹಾಳು ಮಾಡ್ಕೊಂಡವ್ರು ಸಿಕ್ಸ್ಟಿ ಪರ್ಸೆಂಟ್ ಮಕ್ಳಿರ್ತಾರೆ. ವಾಸ್ತವ ಅರ್ಥ ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಮಕ್ಳಿಗೆ ಅರ್ಥ ಆಗಲ್ಲ. ವಾಸ್ತವಗಳು ಅರ್ಥ ಆದ್ರೆ ಅವರಿಂದಾಗಿ ಅವ್ರ ಅಪ್ಪ ಅಮ್ಮಂಗೆ ಅಷ್ಟೊಂದು ಒತ್ತಡ ಬೀಳಲ್ಲ. ವಾಸ್ತವ ಅರ್ಥ ಆಗಲ್ಲ. Give me that man who is not a fashion slave. Shakespeare ಒಂದು ಮಾತು ಹೇಳ್ತಾರೆ, ಫ್ಯಾಷನ್ಗೆ ಗುಲಾಮರಾಗಿಲ್ದಿದ್ದ ಒಬ್ಬ ಮನುಷ್ಯನ್ ತೋರ್ಸಪ್ಪ ಅಂತ.
ನಾವೆಲ್ಲ ಫ್ಯಾಷನಿಂಗ್ ಗುಲಾಮ್ರು. ಫ್ಯಾಷನ್ಗೋಸ್ಕರ ಏನೇನೋ ಮಾಡ್ತೀವಿ, ಊಟಕ್ಕೆ ಮಾಡಲಿಲ್ಲ, ನೋ ಉಡುಗೆಗೆ ಮಾಡಲಿಲ್ಲ, ನೋಟಕ್ಕೆ, ಆಟಕ್ಕಿಲ್ದಿದ್ದು. ಆ ಫ್ಯಾಷನ್ನಿಂದ ಗುಲಾಮ್ಗಿರಿ ಕಡಿಮೆ ಮಾಡಿ ಜೀವನ ಏನಾದ್ರು ಚೆನ್ನಾಗಿ ಸಾಧಿಸಕ್ಕೆ ಒಂದು ಸ್ಥಿತಿ ಬರಬೇಕಂದ್ರೆ ಇಂಥ ಕ್ಯಾಂಪ್ಗಳು ಬಹಳ ಆಗಬೇಕು. ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಬೇಕು. ಬದುಕಲ್ಲಿ ನಮ್ಗೆ ಏನೇನು ಅಗತ್ಯ ಅವ್ರನ್ನೆಲ್ಲ ಕರ್ಸಿಲ್ ಮಾತಾಡೋದು. ನಾವೆಲ್ಲ ಮೊದಲು ಭಾಳ ಚೆನ್ನಾಗಿ ಮಾಡ್ತಿದ್ವು. ಕೃಷಿ ಇಲಾಖೆಯವ್ರು ಬರಬೇಕು, ಅನಿಮಲ್ ಹಸ್ಬೆಂಡ್ರಿ ಅವ್ರು ಬರಬೇಕು, ಡಾಕ್ಟ್ರು ಬರಬೇಕು, ಕ್ಯಾಂಪ್ ಆಗಬೇಕು. ಒಂದು ಎನ್ ಎಸ್ ಎಸ್ ಕ್ಯಾಂಪ್ ಆಗುತ್ತೆ ಅಂದರೆ ಹತ್ತು ದಿವಸ ಎಲ್ಲ ಇಲಾಖೆ ಇಲಾಖೆಗಳು ಆ ಊರಲ್ಲಿದ್ದು ಆ ಊರಿನ ಎಲ್ಲ ಸರ್ವತಾಭಿಮುಖವಾದ ಕೆಲಸ ಕಾರ್ಯನ ನೋಡಬೇಕಾಗಿತ್ತು. ಇದು ಕೂಡ ನಾಜೂಕಾಗ್ತಾ ಬಂತು. ಏಳು ದಿವಸಕ್ಕೆ ಇಳಿಸ್ತು. ಯಾರೋ ಬರ್ತಾರೆ, ಯಾರೋ ಬರಲ್ಲ, ಅವ್ರ ಮೇಲೆ ನಮಗೆ ಕಂಟ್ರೋಲ್ ಇರಲ್ಲ, ಅವ್ರಿಗೆ ಬರಬೇಕನ್ನೋ ದೊಡ್ಡತನ ಇರಲ್ಲ, ಊರುಗಳಲ್ಲಿ ಬಂದು ಮಾತಾಡಬೇಕು ಅನ್ನೋ ಸ್ಥಿತಿಲಿ ಇರಲ್ಲ. ಅವ್ರು ಅವ್ರದ್ದೇ ಅವ್ರಿಗೆ ತಾಪತ್ರಯ. ಐದು ಗಂಟೆ ಆದ್ರೆ ಮನೆಗೆ ಹೋದ್ರೆ ಸಾಕು ಅಂತಾರೆ, ಐದು ಗಂಟೆ ಆದ್ರೆ ಇನ್ನೆಲ್ಲ ಹೋದ್ರೆ ಸಾಕು ಅನ್ನೋ ಸ್ಥಿತಿಲಿ ಅಧಿಕಾರಿಗಳಿರೋ ಕಾಲದಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಬಂದು ನಿಂತ್ಕೊಂಡು ಮಾತಾಡಿ ಬದುಕಿನ ಬಗ್ಗೆ ಚರ್ಚೆ ಮಾಡೋ ಸ್ಥಿತಿ ಬಹಳ ಕಡಿಮೆ ಆಗಿದೆ. ನಮಗೂ ಅಷ್ಟೇ ಸಿಲ್ವರ್ ಸ್ಕ್ರೀನ್ ಟಿ ವಿ ನಮ್ಮನ್ನು ಬಿಟ್ಟೇ ಇಲ್ಲ, ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಆ ಟೈಮ್ಗೆ ಹೋಗಿ ಹಾಕ್ಲಿಲ್ಲ ಅಂದರೆ ಕುತ್ತಿಗೆ ಸಿಗ್ದಂಗೆ ಆಗ್ಬಿಡುತ್ತೆ ನಮ್ಗೆ. ಕೆಲವು ಸಲ ಸೀರಿಯಲ್ ನೋಡೋರು ನೋಡ್ರಪ್ಪ ನೀವು ಹುಡುಗರು, ನೀವು ನೋಡ್ತಿರೋ ಇಲ್ವೋ, ಅಬ್ಬಾ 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 ಕಾಯ್ಕೊಂಡು ಕೂತಿರ್ತಾರೆ ಈ ಗಡಿಯಾರ ನೋಡ್ಕೊಂಡು ಎಷ್ಟು ಗಂಟೆಗೆ ಬರುತ್ತೆ ಅದು. ಇದನ್ನು ಬಿಡಬೇಕು. ನಾನು ನಮ್ಮ ಸ್ಕೂಲಾಗ ಹೇಳ್ತಿರ್ತೀನಿ, ನವೋದಯ ಸ್ಕೂಲಲ್ಲಿ ಏನು ನಮ್ಮ ಸ್ಕೂಲ್ ಏನು ಭಾಳ ಒಳ್ಳೆ ರ್ಯಾಂಕಿಂಗ್ ಸ್ಕೂಲು ಅಂತ ನಾವು ಹೇಳಿರಲ್ಲ. ಆದರೆ ಈ ವರ್ಷ ಬರೀ ಈ ಮಾತಿನ ಪ್ರಭಾವದಿಂದ ಹದಿನೈದು ಹದಿನಾರು ಹುಡುಗರಲ್ಲಿ ನವೋದಯ ಸ್ಕೂಲಲ್ಲಿ ಆರು ಹುಡುಗರು ಆರುನೂರ ಹದಿನೈದು ಮಾರ್ಕ್ಸ್ಗಿಂತ ಜಾಸ್ತಿ ತಗೊಂಡವ್ರು ಎಸ್ ಎಲ್ ಸಿಲಿ. ನಂಬ್ತೀರಾ? ನ್ಯಾಷನಲ್ ಹೈಸ್ಕೂಲಲ್ಲ ನಾವು, ಇನ್ಯಾವುದೋ ನಮ್ಮ ನ್ಯಾಷನಲ್ ಪಬ್ಲಿಕ್ ಸ್ಕೂಲು ಅಲ್ಲ, ನವೋದಯ ಸ್ಕೂಲ್ ಚಿಕ್ಕನಾಯಕನಹಳ್ಳಿ ಕೇಳೋರು ಮಲ್ಲಿಕಾರ್ಜುನ್ ಇಲ್ಲಿದ್ದಾರೆ, ಇವರೇ ಆ ಹುಡುಗರು ಕೇಳವ್ರೆ, ಏನ್ ನಿಮಗೆ ಸ್ಫೂರ್ತಿ? ಏನಿಲ್ಲ, ನಮ್ಮ ಅಧ್ಯಕ್ಷರ ಭಾಷಣ ಅಂದವ್ರು. ಮೋಟಿವೇಟ್ ಮಾಡೋದು, ಇನ್ಸ್ಪೈರ್ ಮಾಡೋದು ನಮ್ಮ ಕೆಲಸ. ಮೋಟಿವೇಟ್ ಮಾಡಬೇಕು, ಸ್ಫೂರ್ತಿ ಬರಬೇಕು ಮಕ್ಕಳಿಗೆ. ಇವತ್ತು ಆ ಮಕ್ಕಳನ್ನ ಕಂಡ್ರೆ ಖುಷಿ ಆಗುತ್ತೆ. ಇವತ್ತು ನನ್ನ ಬಾಮೈದ ಚೆನ್ನಾಗಿ ಬದುಕಿದಾನೆ, ನಮ್ಮ ಮಾವ ಅವ್ರದ್ದು ತೊಂಬತ್ತು ವರ್ಷ ಆಯ್ತು ಅಂತ ದೇವಸ್ಥಾನಕ್ಕೆ ಹೋಗಿ ಬಂದೆ ಮಾಮ ಅಂದ. ಇಷ್ಟೇನಪ್ಪ ನಿಮ್ಮ ಅಪ್ಪನ ಋಣ ಅಂದ. ಕೇಳಿ ಇವ್ರನ್ನ, ಏನ್ ಮಾಡ್ಬೇಕು ಮಾಮ ಅಂದ. ಏಯ್ ಸ್ಕೂಲ್ ತಕ್ ನಡಿ, ಅಲ್ಲೊಂದು ಐದು ಹುಡುಗರಿಗೆ ಓದಕ್ಕೆ ಸ್ವಲ್ಪ ದುಡ್ಡು ಸಹಾಯ ಮಾಡು ಅಂದೆ. ಐದು ಹುಡುಗರಿಗೆ ಹತ್ತತ್ತು ಸಾವಿರ ನಾವು ದುಡ್ಡು ಕೊಟ್ಟು ಕಣ್ಣಲ್ಲಿ ನೀರು ಹಾಕಿರೋ ಬಡವ್ರ ಮಕ್ಕಳು ಹುಡ್ಕೊಂಡು ಹೋಗಿದ್ದೀವಿ ರೀ. ಎಸ್ ಎಲ್ ಸಿ ಪಾಸ್ ಆಗಿರೋ ಜೆ ಸಿ ಪುರದವ್ರಿಗೆ ಇವತ್ತು ಆರು ಮಕ್ಕಳನ್ನು ಗುರುತಿಸಿ ಅವ್ರು ಬೆಳಿಗ್ಗೆ ಬರೀತಾರೆ ಪೇಪ್ರಲ್ಲಿ, ಹತ್ತತ್ತು ಸಾವಿರ ದುಡ್ಡು ಕೊಟ್ಟು ನಿಮ್ಮ ಪಿ ಯು ಸಿ ವಿದ್ಯಾಭ್ಯಾಸ ನಾವು ನೋಡ್ಕೋತೀವಿ, ಓದಬೇಕು ಅಂತ ಹೇಳ್ದು.
ಮಾಡ್ಬೇಕಲ್ಲ. ಈ ಕೆಲಸಗಳನ್ನ ನಾವು ಮಾಡದೆ ಹೋದ್ರೆ ನಮ್ಮ ಜನಾಂಗ ಹೆಂಗ್ ಮೇಲೆತ್ತದು ಅರ್ಥ ಆಗಲ್ಲಪ್ಪ. ನಮ್ಮ ಜನಾಂಗ ಅಂದ್ರೆ ನಾವು ಗ್ರಾಮೀಣ ಜನ, ಯಾವುದೋ ಜಾತಿಯವರಲ್ಲ. ನಾವೆಲ್ಲ ಮೇಲೆ ಬರ್ದೇ ಇದ್ರೆ ಯಾವ ದೇಶನೂ ಉದ್ಧಾರ ಆಗಲ್ರಿ. ಯಾರೋ ನಾಲ್ಕು ಜನ ಓಡಾಡ್ಬಿಟ್ರೆ, ನಾನು ಸರಿ ಅಸೆಂಬ್ಲಿಲಿ ಚೆನ್ನಾಗಿ ಹೇಳಿದ್ದೆ, ಹೆಂಗಿದೆ ಸ್ಥಿತಿಗತಿ ಅಂದ್ರೆ, ನಮ್ಮೂರ್ ಮುಂದೆ ಬೇಕಾದಷ್ಟು ಬಸ್ಸು ಸ್ಪೀಡಾಗಿ ಓಡಾಡ್ತವೆ, ಎಕ್ಸ್ಪ್ರೆಸ್ಸು, ಲಕ್ಸುರಿ, ಮಿನಿ ಲಕ್ಸುರಿ, ಈಗೇನಿಲ್ಲಪ್ಪ ಅಂತ. ಮತ್ತೆ ಅಂದ್ರು, ಮತ್ತೆ ನಮ್ಮನ್ನ ಹತ್ತಲ್ಲ ಇಳಿಸಲ್ಲಪ್ಪ, ನಮ್ಗೆ ಹತ್ತು ಸಲ ಇಳಿಸಲ್ಲ, ನಮ್ಮೂರ್ ಮುಂದೆ ಹೈ ಕ್ಲಾಸ್ ಬಸ್ ಓಡಾಡ್ತವೆ ಅನ್ನೋ ಸ್ಥಿತಿ ನಮ್ದು ಆಗ್ಬಿಟ್ಟೈತಿ. ನಮ್ಮೂರ್ ಮುಂದೆ ಹೈ ಕ್ಲಾಸ್ ಎಷ್ಟು ಬಸ್ ಓಡಾಡ್ತವ್ರಿ ಇಲ್ಲಿ ಹೊಸದೂರಿನಿಂದ ಬೆಂಗಳೂರಿಗೆ. ನಿನ್ನ ಹಚ್ಚಿರೇನಯ್ಯ? ಇಲ್ಲ. ಒಳ್ಳೊಳ್ಳೆ ಆಸ್ಪತ್ರೆಗಳಾಗ್ಯವೆ, ಒಳಕ್ ಹೋಗಕ್ ನಮ್ಮ ಹತ್ರ ದುಡ್ಡಿಲ್ಲ. ಒಳ್ಳೊಳ್ಳೆ ರಂಜನೀಯ ಕ್ಷೇತ್ರಗಳಾಗವ್ರೆ, ಟಿಕೆಟ್ ತಗೊಳಕ್ಕಿಲ್ಲ. ನಾವೆಲ್ಲ ಒಂದೂವರೆ ರೂಪಾಯಿ ಎರಡು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಿದ್ದು. ಐದ್ನೂರು ರೂಪಾಯಿ ಇವತ್ತೊಂದು ಸಿನಿಮಾ ನೋಡಕ್ ಬೆಂಗಳೂರಲ್ಲಿ, ಫೈವ್ ಹಂಡ್ರೆಡ್ ರುಪೀಸ್. ಯಾವ ಮಾಡ್ತಾ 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 ಬದುಕನ್ನ ತೀರಾ ದುಬಾರಿ ಮಾಡಿ ಇಟ್ಬಿಟ್ಟಿದೀವಿ. ನಮ್ಮ ಕೈಗೆಟಕದಂತ ಸ್ಥಿತಿ ಅವತ್ತು ಇತ್ತು, ಅವತ್ತೇನು ಇಲ್ಲದೆ ಇತ್ತು, ಇವತ್ತಿದೆ ನಮ್ಗೆ ಎಟ್ಕಲ್ಲ. ಯಾರೋ ಮಜಾ ಮಾಡಿ ಉಡಾಯಿಸ್ಕೊಂಡು ಹೋಗೋರು ದುಡ್ಡಿರೋರು ಮಾಡ್ತಾರೆ. ನಾವು ನೋಡಿ ಅಸೂಯೆ ಪಟ್ಕೊಳೋದು ಅಥವಾ ವ್ಯಸನ ಪಟ್ಕೊಳೋದು ಎರಡಕ್ಕೆ ಸೀಮಿತ ಆಗಿದೆ. ಬಹಳ ಒಳ್ಳೆಯವರು ಅಂದ್ರೆ ವ್ಯಸನ ಪಟ್ಕೋತಾರೆ, ಭಗವಂತ ನಂಗಿಲ್ವಲ್ಲಪ್ಪ ಅಂತ. ಇನ್ಯಾರ ಬಳಿಮಾಗ ಇಷ್ಟೊಂದು ಮೆರಿತಾನ ನೋಡ್ಬೇಕು ಎಂದಾಳಾಕಾನೆ ಅಂತಾರೆ. ಇದಲ್ಲ, ನಾನು ಮಾಡಬೇಕು, ನಾನು ಬದುಕಬೇಕು, ಕನಿಷ್ಠ ಇರೋದನ್ನೇ ನಾನು ರೂಢಿಸ್ಕೋಬೇಕು, ಅದನ್ನು ಅಭಿವೃದ್ಧಿ ಮಾಡಬೇಕು ಅಂತ ಆಲೋಚನೆ ಮಾಡೋದು ಕಲ್ತ್ಕೋಬೇಕು. ಮಕ್ಕಳನ್ನ ಇಲ್ಲಿ ಕಳಿಸಿದ್ದು ನಿಮ್ಮ ಜೊತೆ ಅವ್ರು ಮಿಕ್ಸ್ ಆಗಬೇಕು, ನಿಮ್ಮ ಕಷ್ಟ ಸುಖ ಅವ್ರಿಗೆ ಅರ್ಥ ಆಗಬೇಕು, ಅವ್ರ ಬದುಕು ನಿಮ್ಗೆ ಅರ್ಥ ಆಗಬೇಕು. ಅವ್ರ ಮೂಲವಾಗಿ ಹೇಳೋರು ಯಾವತ್ತಾರ ಭಗವಂತ ನಮ್ಗೆ ಅವಕಾಶ ಕೊಟ್ಟರೆ ಈ ಸಮಸ್ಯೆಗಳಿಗೆಲ್ಲ ನಾವು ಪರಿಹಾರ ಉತ್ತರ ಕೊಡೋ ಸ್ಥಿತಿಲಿ ವಿದ್ಯಾವಂತರು ಬರಬೇಕು. ಒಂದು ಕಾಲ ಇತ್ರಿ, ಊರಲ್ಲಿ ಏನಾದ್ರು ಸಮಸ್ಯೆ ಆದರೆ ಆ ಊರ್ ಮೇಷ್ಟ್ರ ತ ಕುಡಿಕೊಂಡು ಹೋಗಿ ಕೇಳಿದ್ರು, ಮೇಷ್ಟ್ರ ಈ ಸಮಸ್ಯೆ ಆಗೈತೆ ಏನು ಮಾಡೋಣ ಅಂತ. ಆ ನಂತರ ಒಂದು ಕಾಲ ಬಂತು, ಊರಲ್ಲಿ ಯಾರು ಗ್ರ್ಯಾಜುಯೇಟ್ ಇದ್ರೆ ಎಲ್ಲ ಸಮಸ್ಯೆಗೂ ಗ್ರಾಜುಯೇಟ್ ಹತ್ರ ಹೋಗೋರು. ಒಬ್ಬ ಪದವೀಧರ ಅಂದ್ರೆ ಪರಿಣಿತ ಸಮಾಜದಲ್ಲಿ. ಇವತ್ಲಂಗೆ ಬಿ ಎ ಡಿಗ್ರಿಯಿಂದ ಹನ್ನೆರಡು ಕ್ವಶನ್ ಓದು, ಆರು ಬಂದ್ರೆ ಫಸ್ಟ್ ಕ್ಲಾಸು, ಐದು ಬಂದ್ರೆ ಸೆಕೆಂಡ್ ಕ್ಲಾಸ್ ಅಲ್ಲ. ಗ್ರಾಜುಯೇಷನ್ ಅಂದ್ರೆ ಬದುಕನ್ನ ಎಲ್ಲ ಆಯಾಮಗಳನ್ನ ಹೇಳ್ಕೊಡ್ತಿದ್ದಿದ್ದು ಕಾಲ. ಇವತ್ತಿಲ್ಲ, ಸೀಮಿತ ಸೀಮಿತ ಸೀಮಿತ. ನಮ್ಮ ಮಕ್ಳಿಗಿರೋ ಎಲ್ಲ ಬುದ್ಧಿನ ಮೊಟಕು ಮಾಡಿದೀವಿ, ಅಭಿವೃದ್ಧಿ ಮಾಡಿಲ್ಲ, ಮೋಲ್ಡ್ ಮಾಡಿದೀವಿ. ಗೆರೆ ನಂಬರ್ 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 ನಂಬರ್, ಅದಕ್ಕೆ ಯೋಚನೆ ಮಾಡೋಕೆ ಬಿಡಲ್ಲ. ನಂಬರ್ಗೆ ಏನ್ ಬೇಕೋ ಅಷ್ಟಕ್ಕೆ ಫಿಕ್ಸ್ ಮಾಡ್ಬಿಟ್ಟಿದೀವಿ. ನೋಡೋಣಪ್ಪ, ನಾನು ಯಾರಿಗ ನೆನ್ನೆ ದಿವ್ಸ ಕೇಳಿದೆ, ಆರ್ನೂರ ಹತ್ತೊಂಬತ್ತು ನಂಬರ್ ಬಂದೈತೆ ಅಂದ್ರು. ಆಯ್ತು ಕಣೆ, ಹಾಲು ಬೆಳಗ್ಗೆ ಯಾಕಾಯ್ತು ಕೇಳೆ. ಭಾಳ ಹರ್ಷ ಆಗ್ತಾ ಐತೆ, ಏಕೆಂದರೆ ಮಾತು ಭಾಳ ಕಡಿಮೆ ಆಡಿರೋ ಊರಿದು ನಾನು, ಆದರೆ ಪ್ರೀತಿ ಭಾಳ ಜಾಸ್ತಿ ಮಾಡಿರೋ ಊರಿದು. ನನ್ನ ಪ್ರಾಂಶುಪಾಲರು ಕೇಳಿದಾಗ ರಂಗಾಪುರ ಅಂದ ತಕ್ಷಣ ಹೇಳಿದೆ, ಮೊದಲೇ ಮಾಡಪ್ಪ ಅಲ್ಲಿ, ನಾವು ಯಾವತ್ತೂ ಮಾಡಬೇಕಾಗಿತ್ತು ಎಲ್ಲರೂ.
ಕಾರಣ, ನೀವು ತೋರಿಸಿರೋ ಪ್ರೀತಿನ ನಾವು ಯಾವತ್ತೂ ಮರೆಯೋಕೆ ಆಗ್ತಿರ್ಲಿಲ್ಲ. ನಿಜವಾಗ್ಲೂ ಇವತ್ತು ಮಕ್ಕಳು ನಿಮ್ಮ ಬಗ್ಗೆ ಮಾತಾಡಿದಾಗ ನನಗೇನು ಅತಿಶಯ ಅಂತ ಅನ್ನಿಸ್ತಿಲ್ಲ. ನನಗೆ ಈ ಊರಿನವರ ಮನಸ್ಥಿತಿ, ನಿಮ್ಮ ಸ್ಥಿತಿಗತಿ ಗೊತ್ತು. ಎಲ್ಲಿ ಪ್ರೀತಿ ವಾತ್ಸಲ್ಯ ಇರುತ್ತೆ ಅಲ್ಲಿ ಭಾವನೆಗಳು ಚೆನ್ನಾಗಿರುತ್ತೆ, ಸಂಬಂಧವೂ ಚೆನ್ನಾಗಿರುತ್ತೆ, ಬದುಕು ಚೆನ್ನಾಗಿರುತ್ತೆ. ಹಾಗಾಗಿ ಸುಮಾರು ಆರು ದಿವಸ ನಮ್ಮ ಮಕ್ಳಿಗೆ ಆಶ್ರಯ ಕೊಟ್ಟು ಅವ್ರಿಗೊಂದು ಸ್ವಲ್ಪ ದಾರಿ ತೋರ್ಸೋ ಕಡೆ ನೀವೆಲ್ಲ ಏನು ಸಹಕಾರ ಅನುಕೂಲ ಮಾಡಿದ್ದೀರಾ, ನಾನು ಕೂಡ ತಮಗೆಲ್ಲ ಆಭಾರಿ ಅಂತ ಹೇಳ್ತಾ, ಮಕ್ಕಳವರು ನಿಮ್ಮ ಮಕ್ಕಳಾಗೇನೆ ಬೇರೆಯವ್ರ ಮಕ್ಕಳು ಇಲ್ಲೇನು ಕೂಲಿ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಬರಲ್ಲ. ಕೂಲಿ ಮಾಡೋರ್ನ ಬಿ ಎ ಓದಕ್ಕೆ ತಂದು ಯಾರು ಕಾಲೇಜಿಗೆ ಸೇರಿಸಲ್ಲ. ಆದರೂ ನಾವು ಯಾಕೆ ಕೆಲಸ ಮಾಡಿಸ್ತೀವಿ ಅಂದರೆ, ಮನುಷ್ಯನಿಗೆ ಜ್ಞಾನ ಮುಖ್ಯ. ಜ್ಞಾನ ಬೇಕಾದಷ್ಟು ರೀತಿಯಲ್ಲಿ ಬರುತ್ತೆ, ಓದೋದ್ರಿಂದ, ನೋಡೋದ್ರಿಂದ, ಮಾಡೋದ್ರಿಂದ. ಆದರೆ ಅನುಭವದಿಂದ ಬರೋ ಜ್ಞಾನಕ್ಕೆ ಸಮನಾದ ಜ್ಞಾನ ಯಾವುದೂ ಇಲ್ಲ. ನಾಲೆಜ್ ಔಟ್ ಆಫ್ ಎಕ್ಸ್ಪೀರಿಯನ್ಸ್ ಅಂತೀವಿ ನಾವು. ಯಾರು ಅನುಭವಿಸಿ ಜ್ಞಾನನ ಸಂಪಾದನೆ ಮಾಡ್ಕೊಂಡಿರ್ತಾರೆ ಅದು ಬದುಕಿನಲ್ಲಿ ಅತ್ಯಂತ ಶ್ರೇಷ್ಠವಾದ ಜ್ಞಾನ. ಅದಕ್ಕೆ ಯಾರೂ ಸಾಟಿಯಾದ ಜ್ಞಾನಿಗಳಿರೋಕ್ಕಾಗಲ್ಲ, ಅವರೇ ಅನುಭವಿಸ್ತಾರೆ. ಹಾಗಾಗಿ ಬದುಕನ್ನು ಅನುಭವಿಸ್ಬೇಕು, ಅರ್ಥ ಮಾಡ್ಕೋಬೇಕು. ಹೇಗಿದೆ, ನಾವೇಗಿದ್ದೀವಿ, ಸಮಾಜ ಹೇಗಿದೆ, ಹಳ್ಳಿಗಳು ಹೇಗಿದ್ದಾರೆ, ನಾವೇನಾಗ್ತೀವಿ ನಾಳೆ, ಏನಾದಾಗ ಏನು ಮಾಡಬೇಕು. ಇವಕ್ಕೇನಾದ್ರು ಪದವೀಧರರಾಗೋರು, ಗ್ರ್ಯಾಜುಯೇಟ್ಸ್ ಆಗೋರು, ಮುಂದೆ ಏನಾದ್ರು ಉದ್ಯೋಗಗಳನ್ನ ಅರಸ್ಕೊಂಡು ಹೋಗಿ ಒಳ್ಳೊಳ್ಳೆ ಸ್ಥಾನಗಳಿಗೆ ಹೋಗೋರು ಅರ್ಥ ಮಾಡ್ಕೊಂಡ್ರೆ, ಅಕಸ್ಮಾತ್ ಅವ್ರ ಬದುಕಿನಲ್ಲಿ ಏನಾದ್ರು ಅವಕಾಶ ಸಿಕ್ಕಿ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದಾಗ ಈ ಅನುಭವ ಅವ್ರೇನಾದ್ರು ಮೆಲುಕು ಹಾಕುವಂಥ ಸ್ಥಿತಿ ಬಂದರೆ ಅವರಿಂದ ನಾವು ನಾಡಿಗೆ ಒಳ್ಳೆಯದನ್ನು ನಿರೀಕ್ಷೆ ಮಾಡ್ಬೋದು. ನಾವೆಲ್ಲ ಮಾತಾಡ್ತೀವಿ, ನಾವೆಲ್ಲ ಹಳ್ಳಿಲಿ ಇರೋದ್ರಿಂದ ಹಳ್ಳಿಯವ್ರ ಪ- ನಾವೆಲ್ಲ ಕತ್ ರಾತ್ರಿನಾಗ ಹೋಗಿ ಮೋಟ್ರು ಆನ್ ಮಾಡೋದ್ರಿಂದ ರಾತ್ರಿನಾಗ ಮೋಟ್ರ್ ಆನ್ ಮಾಡೋದು ಕಷ್ಟ ಏನಪ್ಪ ಅಂತ ಹೇಳ್ತೀವಿ ನಿಂತ್ಕೊಂಡು ಅಸೆಂಬ್ಲಿಲಿ. ನಾವೆಲ್ಲ ಎಲ್ಲೆಲ್ಲೋ ತಿರುಗಾಡ್ಕೊಂಡು ಕೊಡಕೆರೆ ಅಂತ ಸ್ಕೂಲಾಗ ಓದಿದ್ರಿಂದ ನಮ್ಮ ಶಿಕ್ಷಣದ ಮಟ್ಟ ಏನು ಅಂತ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಸಮರ್ಥರಾಗಿದ್ದೀವಿ. ಯಾರಿಗೋ ಒಬ್ರಿಗೆ ಒಂದ್ಸಲ ಅವಕಾಶ ಸಿಗುತ್ತೆ. ಆವಾಗ ನಮ್ಮ ಭಾವನೆನ, ನಾವು ಬಂದ ಸ್ಥಿತಿಗತಿಗಳನ್ನ ಹೇಗಾರು ಮಾಡಿ ಸುಧಾರಣೆ ಮಾಡಬೇಕು, ನಾವು ಬೇರೆ ರಂಗೆ ಬಾಳ್ಬೇಕು. ದೇವ್ರು ನಮಗೂ ಸೃಷ್ಟಿ ಮಾಡಿರೋದು ಎಲ್ಲರಂತೆ ಬಾಳಲಿ ಅಂತ. ಯಾರೋ ಭಾಳ ಮೇಲ್ದರ್ಜೆ, ನಾವು ಕೆಳದರ್ಜೆ, ಅವ್ರು ಮೊದಲನೇ ದರ್ಜೆ, ನಾವು ಎರಡನೇ ದರ್ಜೆ ಅಂತ ಭಗವಂತನ ಸೃಷ್ಟಿಲಿರಲ್ಲ. ನಾವೇ ನಾವೇ ನಮ್ಮ ಹಣೆ ಬರನ, ನಮ್ಮ ಸ್ಥಿತಿಗತಿಗಳನ್ನ ನಿರ್ಮಾಣ ಮಾಡಬೇಕು. ಕಾಲೇಜ್ ಓದೋ ಮಕ್ಕಳಿಗೆ ಪರಿಸರ, ಬದುಕು ಗ್ರಾಮೀಣ ಬದುಕು, ಅಲ್ಲಿರೋ ಸಮಸ್ಯೆ, ನಮ್ಮನ್ನು ಕಿತ್ತು ತಿಂತಿರುವಂಥ ಮೌಢ್ಯಗಳು ಗೊತ್ತಿರಬೇಕು. ಆ ಗೊತ್ತಾಗಿದ್ದನ್ನು ಏನಾದ್ರು ನಿವಾರಣೆ ಮಾಡಲಿಕ್ಕೆ ಮನಸ್ಸು ಮಾಡಬೇಕು. ಹಾಗಾಗಿ ಅತ್ಯಂತ ಹಿಂದುಳಿದ ಊರುಗಳಿಗೆ ಅವರು ಬಂದು ಇಲ್ಲಿ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಏನಾದರೂ ಮಾಡಿ ಕಲಿಯೋದಿದ್ರೆ ಕಲಿತು, ಜೊತೆ ಜೊತೆಗೆ ಅವ್ರಿಗೇನು ನಾಗರಿಕತೆ ಸೋಂಕಿದೆ ಅದನ್ನು ಊರಿನವ್ರಿಗೂ ಸ್ವಲ್ಪ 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 ತರ್ತಾ ಹೋಗ್ಬೇಕು. ಬದುಕಂದ್ರೆ ಅಭಿವೃದ್ಧಿ ಅಂತ ಇದ್ದಾಗಿದ್ರೇನೆ ಅದು ಜೀವನ ಅಂತ ಹೇಳೋಕ್ಕಾಗಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಕೂಡ ಮೇಲ್ ಬರ್ಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು. ಧರ್ಮವಾಗಿ ಮೇಲ್ ಬರೋದನ್ನ, ಧರ್ಮವಾಗಿ ಬದುಕೋದನ್ನ ಯಾರು ನಿಷೇಧ ಮಾಡೋಕ್ಕಾಗಲ್ಲ. ಕಷ್ಟಪಟ್ಟು ದುಡಿದು ನಾವು ಮೇಲ್ ಬರ್ತೀವಿ ಅಂದರೆ ಅದಕ್ಕಿಂತ ಶ್ರೇಷ್ಠ ಇಲ್ಲ. ಜೊತೆ ಜೊತೆಗೆ ನಾವಾಯಿತು, ನಮ್ಮನೆ, ನಮ್ಮೂರು, ನಮ್ಮ ಹೋಬಳಿ, ನಮ್ಮ ತಾಲೂಕು ಅನ್ನೋ ಭಾವನೆನ ನಾವು ಬೆಳೆಸ್ಕೋಬೇಕು. ನಾನಷ್ಟೇ ಚೆನ್ನಾಗಿದ್ರೆ ಸಾಕು ಅಂತೇಳಿ ಬದುಕಬಾರ್ದು. ನನ್ನ ಜೊತೆ ನಮ್ಮ ಮನೆ ಚೆನ್ನಾಗಿರಬೇಕು, ನಮ್ಮ ಮನೆ ಜೊತೆ ನಮ್ಮ ಬೀದಿ ಚೆನ್ನಾಗಿರಬೇಕು, ನಮ್ಮ ಬೀದಿಯವ್ರ ಜೊತೆ ನಮ್ಮ ಊರು ಚೆನ್ನಾಗಿರಬೇಕು. ನಾವೇನೋ ಕಸ ತಂದು ಬೀದಿಗೆ ಹಾಕ್ತೀವಿ, ಕಂಡನ ಮನೆಗೆ ಹಾರುತ್ತೆ, ಅಥವಾ ಅದರಲ್ಲೇನೋ ಕ್ರಿಮಿಕೀಟ ಸೇರುತ್ತೆ, ಇನ್ಯಾರಿಗೋ ಕಾಯಿಲೆ. ಸರ್ಕಾರ ಕೊಟ್ಟವ್ರಿ, ನಾವು ಮಾಡೋ ತಪ್ಪಿಗೆ ಇನ್ನೊಬ್ರಿಗೆ ಸೋಂಕು ತರಕ್ಕೆ, ಇನ್ನೊಬ್ರಿಗೆ ಕಾಯಿಲೆ ತರಕ್ಕೆ ಅಂತ ಯೋಚನೆ ಮಾಡಬೇಕು. ನಾವು ಮಾಡೋ ತಪ್ಪಿಂದ ಬೇರೆಯವ್ರಿಗೆ ಕೆಟ್ಟದಾಗಬಾರ್ದು. ಮನುಷ್ಯರು ನಾವು ದೇವ್ರನ್ನ ಹೆಂಗೆ ಕೇಳ್ಕೋಬೇಕು? ನನ್ನ ಕೈಲಾದ್ರೆ ಏನಾರ ಒಳ್ಳೇದು ಮಾಡ್ಸಪ್ಪ, ಮಾಡೋಕ್ಕಾಗ್ಲಿಲ್ಲ ಕನಿಷ್ಠ ಕೆಟ್ಟದ್ದು ಮಾಡೋದ್ನಾರು ತಪ್ಸಪ್ಪ ಅಂತ ಪ್ರಾರ್ಥನೆ ಮಾಡ್ಕಾಗ್ತೀವಿ. ನಮ್ಮ ಕೈಲಾಗ ಒಳ್ಳೇದನ್ನ ಭಗವಂತ ನಮ್ಮ ಕೈಲಿ ಮಾಡಿಸ್ಬೇಕು. ಆಗ್ಲಿಲ್ಲ ಕೆಟ್ಟದ್ದು ಮಾಡೋದನ್ನಾರು ತಪ್ಪಿಸ್ಬೇಕು.